ಜಿಲ್ಲೆಯ ಗ್ರಾಮ ಪಂಚಾಯತ್ನಲ್ಲಿರುವ ಮಳೆ ಮಾಪನ ಯಂತ್ರ ಕೆಟ್ಟು ಹೋಗಿರುವುದರಿಂದ ರೈತರಿಗೆ ಬೆಳೆ ವಿಮೆ ದೊರೆಯಲು ಸಮಸ್ಯೆಯಾಗಿದ್ದು, ರಾಜ್ಯ ಸರ್ಕಾರ ಈ ಬಗ್ಗೆ ಸೂಕ್ತ ಗಮನ ಹರಿಸಿ ಮಳೆ ಮಾಪನ ಯಂತ್ರದ ದುರಸ್ತಿಗೆ ತುರ್ತು ಕ್ರಮ ವಹಿಸಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ಕಾರವನ್ನು ಆಗ್ರಹಿಸಿದರು. ಜಿಲ್ಲೆಯ ರೈತರಿಗೆ 82.71 ಕೋಟಿ ರೂಪಾಯಿ ಹವಾಮಾನ ಆಧಾರಿತ ಬೆಳೆ ವಿಮೆ ಮಂಜೂರಿ ಮಾಡಿಸುವಲ್ಲಿ ವಿಶೇಷ ಪ್ರಯತ್ನ ನಡೆಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನ ಅಭಿನಂದಿಸಲು ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ಜಿಲ್ಲೆಯ ಕರಾವಳಿ ತಾಲೂಕುಗಳ ಸಹಕಾರ ಸಂಘಗಳು ಮತ್ತು ರೈತ ಬಾಂಧವರಿಂದ ಹಮ್ಮಿಕೊಳ್ಳಲಾದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬೆಳೆ ವಿಮೆ ವಿಳಂಬವಾಗಲು ಎದುರಾದ ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ಹವಾಮಾನ ಆಧಾರಿತ ಬೆಳೆ ವಿಮೆಗಾಗಿ ಬೆಳೆ ಸಾಲ ಪಡೆಯುವ ರೈತರು ಸಾಮಾನ್ಯವಾಗಿ ಬೆಳೆ ವಿಮೆ ಹಣವನ್ನ ಪಾವತಿಸುತ್ತಾರೆ. ವಿಮೆಗಾಗಿ ಹಣ ಪಾವತಿಸಿದ ರೈತರಿಗೆ 2023-24ನೇ ಸಾಲಿನ ಬೆಳೆ ವಿಮೆ ಬಂದಿರಲಿಲ್ಲ. ಈ ಬಗ್ಗೆ ಸಹಕಾರಿ ಧುರೀಣರು ನನ್ನ ಗಮನಕ್ಕೆ ತಂದಾಗ ಕೇಂದ್ರ ಸಚಿವರು ಮತ್ತು ವಿಮಾ ಕಂಪನಿಯೊಂದಿಗೆ ಮಾತುಕತೆ ನಡೆಸಿದಾಗ ತಾಂತ್ರಿಕ ಸಮಸ್ಯೆ ಎದುರಾಗಿರುವ ಬಗ್ಗೆ ತಿಳಿಸಿದ್ದಾರೆ. ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಮಳೆ ಮಾಪನ ಯಂತ್ರ ಹಾಳಾಗಿದ್ದು ಎಲ್ಲಾ ಕಡೆ ಒಂದೇ ರೀತಿಯ ಮಳೆಯಾಗಿರುವ ಬಗ್ಗೆ ದಾಖಲಾಗಿರುವುದು ಗಮನಕ್ಕೆ ಬಂದಿದೆ. ಎಲ್ಲಾ ಕಡೆ ಒಂದೇ ರೀತಿಯಲ್ಲಿ ಮಳೆಯಾಗಲು ಸಾಧ್ಯವೇ? ಈ ತಾಂತ್ರಿಕ ಸಮಸ್ಯೆಯಿಂದಲೇ ಬೆಳೆ ವಿಮೆ ರೈತರಿಗೆ ದೊರೆತಿರಲಿಲ್ಲ. ಕಂಪನಿ ಜೊತೆಗೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸಚಿವರೊಂದಿಗೆ ಸತತ ಚರ್ಚಿಸಿ ಫಾಲೋಅಪ್ ಮಾಡಿ ಬೆಳೆ ವಿಮೆ ಮಂಜೂರಿ ಮಾಡಿಸಿಕೊಟ್ಟಿದ್ದೇನೆ. ಜಿಲ್ಲೆಗೆ 82.71 ಕೋಟಿ ರೂಪಾಯಿ ಬೆಳೆ ವಿಮೆ ಹಣ ಬಿಡುಗಡೆಯಾಗಿದ್ದು, ಸುಮಾರು 40,000ಕ್ಕೂ ಅಧಿಕ ರೈತರು ಇದರ ಪ್ರಯೋಜನ ಪಡೆದಿದ್ದಾರೆ. ಹಾಗಾಗಿ ಈ ಬಾರಿ ಪ್ರತಿಯೊಬ್ಬರೂ ರೈತರು ಬೆಳೆ ವಿಮೆ ಭರಿಸಬೇಕು ಮತ್ತು ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿರುವ ಮಳೆ ಮಾಪನ ಯಂತ್ರಗಳ ತುರ್ತು ದುರಸ್ತಿಗೆ ರಾಜ್ಯ ಸರ್ಕಾರ ಶೀಘ್ರ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದ ಕಾಗೇರಿಯವರು, ರಾಜ್ಯದ ಬಹುತೇಕ ಜಿಲ್ಲೆಗಳ ರೈತರ ಪರಿಸ್ಥಿತಿ ಒಂದೇ ರೀತಿಯಾಗಿದೆ. ಕರಾವಳಿ ಭಾಗದಲ್ಲಂತೂ ಕೃಷಿಕರು ಕಾಡು ಪ್ರಾಣಿಗಳ ಉಪಟಳ ಇದೆ. ಅವುಗಳನ್ನು ನಿಯಂತ್ರಿಸುವುದು ಕಷ್ಟ ಸಾಧ್ಯ. ಹಾಗಾಗಿ ರೈತರಿಂದ ಏನಾದರೂ ಪ್ರಮಾದ ನಡೆದರೆ ಅರಣ್ಯ ಇಲಾಖೆ ಅಪರಾಧ ಪ್ರಕರಣಗಳನ್ನು ದಾಖಲಿಸದಂತೆ ಸೂಚನೆ ನೀಡಿದ್ದೇವೆ. ನೀವು ನೀಡಿದ ಸನ್ಮಾನವನ್ನು ಪ್ರೀತಿಯಿಂದ ಸ್ವೀಕರಿಸಿದ್ದೇನೆ. ರೈತರೆಲ್ಲರೂ ಒಗ್ಗಟ್ಟಾಗಿದ್ದರೆ ಕೃಷಿಯ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಬಹುದು. ನನ್ನನ್ನು ಆರಿಸಿದ ಜನತೆಯ ಜೊತೆಗೆ ಸದಾ ನಾನು ಇರುತ್ತೇನೆ ಎಂದು ಭರವಸೆಯ ಮಾತುಗಳನ್ನಾಡಿದರು.
ನಾವೆಲ್ಲರೂ ಜೊತೆ ಸೇರಿ ಇವತ್ತು ಪ್ರಧಾನಮಂತ್ರಿಗಳಿಂದ ಹಿಡಿದು ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಇಂದ ಹಿಡಿದು ಎಲ್ಲರೂ ಒಂದು ಮಾತಿನಲ್ಲಿ ನಾವು ಇಡೀ ಅಡಿಕೆ ಬೆಳೆಗಾರರ ಧ್ವನಿಯಾಗಿ ನಿಂತವರು ಅಂದ್ರೆ ಅಡಿಕೆ ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಕ್ಯಾನ್ಸರ್ಗೆ ಅಡಿಕೆ ಕಾರಣ ಅಲ್ಲ ಅನ್ನೋದನ್ನ ವೈಜ್ಞಾನಿಕವಾಗಿ ತೋರಿಸೋದಕ್ಕೆ ನಾವು ಮುಂದಾಗಿ ಮಾಡ್ತಾ ಇರೋ ಪ್ರಯತ್ನ. 10 ಕೋಟಿ ರೂಪಾಯಿಗಿಂತ ಹೆಚ್ಚು ಹಣವನ್ನ ಕೊಟ್ಟು ತಜ್ಞರ ಸಮಿತಿಗಳನ್ನ ಮಾಡಿ ಅಡಿಕೆ ಹೇಗೆ ಆರೋಗ್ಯಕ್ಕೆ ಹಾನಿಕರ ಅಲ್ಲ ಅನ್ನೋದನ್ನ ತೋರಿಸ್ಕೊಡೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹೀಗೆ ಅನೇಕ ಒಳ್ಳೆಯ ಕೆಲಸಗಳಲ್ಲಿ ನಾನು, ನಮ್ಮ ಕ್ಯಾಂಪ್ ಅಧ್ಯಕ್ಷರು, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರದಿಂದ ಈ ಎಲ್ಲ ಕೆಲಸ ಕಾರ್ಯಗಳನ್ನ ನಾವು ಮುಂದುವರಿಸೋದಕ್ಕೆ ನಾವು ನಮ್ಮದೇ ಆದ ಪ್ರಯತ್ನವನ್ನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮಟ್ಟದಲ್ಲಿ ಮಾಡ್ತೇವೆ ಅನ್ನೋ ಮಾತನ್ನ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ ಮಾತನಾಡಿ, ನಮ್ಮ ಸಂಸದರು ರೈತರ ಜೊತೆ ನಿಂತಿರುವುದರಿಂದ ನಮ್ಮ ಹೋರಾಟಕ್ಕೆ ಬಲ ಬಂದಿದೆ. ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಚಟುವಟಿಕೆಗಳು ಸಂಸದರ ನೇತೃತ್ವದಲ್ಲಿ ವೇಗ ಪಡೆದುಕೊಂಡಿವೆ. ನಮ್ಮ ಯಾವುದೇ ಮನವಿಗೆ ಸಂಸದರು ತಕ್ಷಣ ಸ್ಪಂದಿಸುತ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಕೊಂಕಣ್ ರೈಲ್ವೆ ವಿಚಾರದಲ್ಲಿಯೂ ಸಂಸದರು ತೀವ್ರ ಆಸಕ್ತಿ ವಹಿಸಿ ಕೆಲಸ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಅವರ ಬಗ್ಗೆ ಹೆಮ್ಮೆ ಮೂಡುವಂತಾಗಿದೆ ಎಂದರು.
ನಮ್ಮ ಈ ಕುಮಟಾ ತಾಲೂಕಿನಲ್ಲಿ ಈ ರೀತಿಯಾದಂಥ ಅಡಿಕೆ ಹೊರತಾಗಿಯೂ ಸಹಿತ ನಮ್ಮಲ್ಲಿ ಟೋಟಲ್ ಪ್ರೀಮಿಯಂ 14,84,000 ರೂಪಾಯಿ ನಾವು ರೈತರು ತುಂಬಿದ್ದು, ಅದರಲ್ಲಿ ಸರ್ಕಾರ ತುಂಬಿದ್ದು 56,10,000. ಅಂದ್ರೆ ನಮಗೆ ಕ್ಲೇಮ್ ಆದಂತಹ ಈ ಫಸಲ್ ಹವಾಮಾನ ಆಧಾರಿತ ಬೆಳೆಯ ಟೋಟಲ್ 1,16,75,000. ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ಇದ್ರೂ ಸಹಿತ ಈ ಹವಾಮಾನ ಆಧಾರಿತ ಬೆಳೆ ವಿಮೆ ಕಟ್ಟಲಿಕ್ಕೆ ಹಿಂಜರಿತಾ ಇದ್ರು. ಇವತ್ತು ನಾವು ಕಟ್ಟಿದ್ರು ನಮಗೆ ಅನ್ಯಾಯ ಆದರೂ ಅದನ್ನು ಸರಿಪಡಿಸಿಕೊಡ್ಲಿಕ್ಕೆ ನಮ್ಮ ಲೋಕಸಭಾ ಸದಸ್ಯರಿದ್ದಾರಲ್ಲ, ಅದು ಖುಷಿ ಆಗ್ತದೆ. ಅಲ್ಲದೆ ಈ ಜಿಲ್ಲೆಗೆ 75,000 ರೈತರಿಗೆ ಸುಮಾರು 82 ಕೋಟಿಯಷ್ಟು ಹಣವನ್ನು ತಂದಿದೆ. ಅಂದ್ರೆ ಇದೊಂದು ದೊಡ್ಡ ಸಾಧನೆ. ಈ ಸಾಧನೆ ನಾವು ಮರೀಲಿಕ್ಕೆ ಆಗುವುದಿಲ್ಲ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಜಿಲ್ಲೆಯ ಕೃಷಿಕರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಕಾಡು ಪ್ರಾಣಿಗಳ ಉಪಟಳದಿಂದ ಬೇಸತ್ತಿದ್ದಾರೆ. ವಿಮಾ ಕಂಪನಿಯವರು ತಾಂತ್ರಿಕವಾದ ಕಾರಣಗಳನ್ನು ನೀಡಿ ರೈತರಿಗೆ ವಿಮೆ ಪರಿಹಾರ ನೀಡದೆ ಸತಾಯಿಸುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಸಂಸದರು ಮಧ್ಯಪ್ರವೇಶಿಸಿ ರೈತರಿಗೆ ವಿಮೆ ದೊರಕುವಂತೆ ಮಾಡಿ ಅವರ ಕಷ್ಟದಲ್ಲಿ ಧೈರ್ಯ ತುಂಬಿದ್ದಾರೆ. ಇದಕ್ಕಾಗಿ ವಿಮೆ ಮಾಡಿಸಿದ ರೈತರು ಕೃತಜ್ಞರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲಾ ರೈತರು ತಮ್ಮ ತೋಟಗಾರಿಕೆ ಬೆಳೆಗಳಿಗೆ ತಪ್ಪದೆ ವಿಮೆ ಮಾಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ತಾಂತ್ರಿಕ ಕಾರಣಗಳನ್ನು ಒಡ್ಡಿ ವಿಮೆಯನ್ನು ಮುಂದಕ್ಕೆ ಯಾವುದೇ ಸರಿಯಾದ ವಿಮೆಯನ್ನು ನೀಡದೆ ನಮಗೆ ತೊಂದರೆಯನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಸಂಸದರು ವಿಶೇಷವಾದಂಥ ಶ್ರಮವನ್ನು ವಹಿಸಿ ಡೆಲ್ಲಿಗೆ ತೆರಳಿ ಕೇಂದ್ರ ಸರ್ಕಾರದ ಜೊತೆ, ವಿಮಾ ಕಂಪನಿ ಜೊತೆ ಮಾತನಾಡಿ 82 ಕೋಟಿ ರೂಪಾಯಿ ವಿಮೆಯನ್ನ ಈ ಜಿಲ್ಲೆಗೆ ದೊರಕಿಸಿಕೊಟ್ಟಂತದ್ದಿದೆಯಲ್ಲ, ಅದು ಬಹಳ ದೊಡ್ಡ ಸಾಹಸ, ರೈತರ ಪರವಾಗಿ ನಿಂತಂತ ಅತ್ಯಂತ ಅದ್ಭುತವಾದಂತ ಕೆಲಸ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಹಾಗಾಗಿ ನಾವು ರೈತರ ಪರವಾಗಿ ಅವರನ್ನು ಅಭಿನಂದಿಸಬೇಕಾಗ್ತದೆ, ಅವರನ್ನು ಸನ್ಮಾನಿಸಬೇಕಾಗ್ತದೆ. ಸುಮಾರು 6,000, 5,700ಕ್ಕೂ ಅಧಿಕ ರೈತರು ಘಟ್ಟದ ಕೆಳಗಿನ ಭಾಗದಲ್ಲಿ ವಿಮೆಯನ್ನು ಮಾಡಿಸಿದ್ರು. ಜಿಲ್ಲೆಯಲ್ಲಿ 193ಕ್ಕೂ ಹೆಚ್ಚು, 193 ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ರೈತರು ಈ ವಿಮೆಯಲ್ಲಿ ಭಾಗವಹಿಸಿದ್ರು, ವಿಮೆಯನ್ನು ಪಡ್ಕೊಂಡಿದ್ರು. ಕೆಡಿಸಿಸಿ ಬ್ಯಾಂಕ್ ವತಿಯಿಂದಲೇ ಘಟ್ಟದ ಕೆಳಗೆ ಬಹುತೇಕ ಒಟ್ಟಾರೆ 36,000ಕ್ಕೂ ಅಧಿಕ ರೈತರು ಕೆಡಿಸಿಸಿ ಬ್ಯಾಂಕ್ನಲ್ಲಿ 35,000, 35.5, 36,000 ಒಟ್ಟಾರೆ ರೈತರು ಈ ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನು ಮಾಡಿಸಿದ್ರು.
ಹಾಗಾಗಿ ಅತ್ಯಂತ ಪ್ರಮುಖವಾದಂತ ಇವತ್ತು ಈ ಬೆಳೆ ವಿಮೆಯನ್ನು ಮಂಜೂರಿ ಮಾಡಿಕೊಟ್ಟದ್ದಿದೆಯಲ್ಲ, ಅದು ಬಹಳ ಶ್ರಮದ ಕೆಲಸ. ಆ ಕೆಲಸವನ್ನು ಮಾಡಿದ್ದಾರೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ನಮ್ಮ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಜನತೆಯ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಅವರು ಕೂಡ ಕೃಷಿ ಕುಟುಂಬದಿಂದ ಬಂದವರಾಗಿದ್ದರಿಂದ ಕೃಷಿಕರ ಕಷ್ಟ ಸುಖ ಅವರಿಗೆ ಚೆನ್ನಾಗಿ ಗೊತ್ತಿದೆ. ವಿಮಾ ಪರಿಹಾರ ದೊರಕಿಸಿಕೊಡುವಲ್ಲಿ ಅವರು ವಿಶೇಷ ಪಾತ್ರ ವಹಿಸಿದ್ದಾರೆ. ನಾನು ಸಂಸದರ ಜೊತೆಗೂಡಿ ಸಿರ್ಸಿ ಹೆದ್ದಾರಿ ಕಾಮಗಾರಿಯನ್ನು ಒಂದು ವರ್ಷದೊಳಗೆ ಪೂರ್ಣಗೊಳಿಸಿಕೊಡುವ ಭರವಸೆಯನ್ನ ನೀಡಿದರು.
ರೈತರ ಪರವಾಗಿದ್ದಂತ ದೇಶ ಅನ್ನುವಂಥದ್ದು, ರೈತರೇ ನಮ್ಮ ದೇಶದ ಬೆನ್ನೆಲುಬು ಅನ್ನುವಂಥ ಮಾತನ್ನು ಸಹ ನಾವು ಹೇಳ್ತೇವೆ. ಬಹುಶಃ ನನಗೆ ನೆನಪಿದ ಪ್ರಕಾರ ನಮ್ಮ ದೇಶದ ಹಿಂದಿನ ಪ್ರಧಾನಮಂತ್ರಿಯಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಒಂದು ಘೋಷಣೆಯನ್ನ ಮಾಡಿದ್ದು ನನಗೆ ನೆನಪಿದೆ. ಅದರ ನಂತರ ಚರಣ್ ಸಿಂಗ್ ಇರ್ಬೋದು, ಅವರು ರೈತರ ಪರವಾಗಿ ಹೋರಾಟ ಮಾಡಿದಂಥವ್ರು. ದೇವೇಗೌಡರು ಹೋರಾಟವನ್ನು ಮಾಡಿದ್ದಾರೆ. ಅದರ ನಂತರ ಏನೀಗ 11 ವರ್ಷ ಸತತವಾಗಿ ನಮ್ಮ ದೇಶದ ಚುಕ್ಕಾಣಿಯನ್ನ ಹಿಡಿದು ಪ್ರಧಾನಮಂತ್ರಿ ಆದಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ರೈತರಿಗೆ ಕಿಸಾನ್ ಸಮ್ಮಾನ್ ಅನ್ನುವಂತ ಯೋಜನೆಯನ್ನ ತಂದು ನೇರವಾಗಿ DBT ಮೂಲಕ ಅವರ ಖಾತೆಗಳಿಗೆ 6,000 ರೂಪಾಯಿ ಜಮಾ ಮಾಡುವಂತ ಕೆಲಸ ಮಾಡಿದ್ದಿದ್ರೆ ಅದು ಮೋದಿ ಅವರು ಅನ್ನುವಂಥದ್ದನ್ನು.
ಅಧ್ಯಕ್ಷತೆ ವಹಿಸಿದ್ದ ಕ್ಯಾಂಪ್ಕೋ ಮಂಗಳೂರು ಅಧ್ಯಕ್ಷರಾದ ಕಿಶೋರ್ ಕುಮಾರ್ ಕೊಡ್ಲಿ ಮಾತನಾಡಿ, ಈಗಾಗಲೇ ಅಡಿಕೆ ಕ್ಯಾನ್ಸರ್ ಕಾರಕವಲ್ಲ ಎಂಬುದು ಹಲವು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಹೀಗಾಗಿ ಅಡಿಕೆ ಬೆಳೆಗಾರರು ಆತಂಕ ಪಡುವ ಅಗತ್ಯವಿಲ್ಲ. ಕುಮಟಾ ಎಪಿಎಂಸಿಗಿಂತ ಹೊನ್ನಾವರ ಎಪಿಎಂಸಿಯಲ್ಲಿ ಅಡಿಕೆಗೆ ಕಡಿಮೆ ದರ ನೀಡುತ್ತಿರುವ ದೂರುಗಳು ಕೇಳಿಬಂದಿವೆ. ಮುಂದಿನ ದಿನಗಳಲ್ಲಿ ಈ ಕುರಿತಂತೆ ಸೂಕ್ತ ಕ್ರಮ ವಹಿಸಲಾಗುವುದು. ಕ್ಯಾಂಪ್ಕೋ ಸಂಸ್ಥೆ ಸದಾ ಅಡಿಕೆ ಬೆಳೆಗಾರರ ಜೊತೆ ನಿಲ್ಲಲಿದೆ ಎಂದರು.
ಕರ್ನಾಟಕದಿಂದ ಅಡಿಕೆ ಹೋಗ್ತದೆ, ಶಿವಮೊಗ್ಗದಿಂದ, ಉತ್ತರ ಕನ್ನಡದಿಂದ, ಮಂಗಳೂರಿಂದ, ಪೂನಾ ಮತ್ತು ಆಗ್ರಾ ಆ ಭಾಗದಲ್ಲಿ FSSA ಅವರ ಒಂದು ಅಡಚಣೆಯಿಂದ ನಮ್ಮಿಂದ ಹೋದ ಲಾರಿಗಳನ್ನು ಹಿಡಿದಾಕಿ ಅದಕ್ಕೆ ಕಾರಣಗಳನ್ನು ಅವರು ಸಮೇತ ಕೊಡುವುದಿಲ್ಲ. 52%ಗಿಂತ ಹೆಚ್ಚು ಅದು ಕೊಡಿಸಿದೆ, ಆದ್ದರಿಂದ ನಿಮ್ಮ ಅಡಿಕೆ ಹಿಡಿದಿದೆ ಅಂತ ಹೇಳ್ತಾರೆ. ಮತ್ತೊಂದು ಭಾಗದಿಂದ ಕೇಳಿದಾಗ, ಫೋನ್ನಲ್ಲಿ ಅಥವಾ ಹೋಗಿ ಕೇಳಿದಾಗ ಮಾಯಿಶ್ಚರ್ 7%ಗಿಂತ ಹೆಚ್ಚಿದೆ ಅಂತ ಹೇಳ್ತಾರೆ. ಕಾಗೇರಿ ಅವರಿಗೆ ನಾನು ಈ ವಿಚಾರವನ್ನು ತಿಳಿಸಿದ್ದೇನೆ. ತಾವು ಬಹುಶಃ CPCRI director Hebbar ಹತ್ರ ತಾವು ಮಾತಾಡಿದ್ದೀರಿ.
ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಿಎನ್ ಭಟ್ ಅಳ್ಳಂಕಿ, ಚಿಕನ್ಕೋಡ್ ವಿಎಸ್ಎಸ್ ಸಂಘದ ಅಧ್ಯಕ್ಷ ಆರ್ಪಿ ನಾಯ್ಕ್, ಹಿರಿಯ ಸಹಕಾರಿ ಧುರೀಣ ವಿವೇಕ್ ಎಂ ಜಲಿಸತ್ಗೆ ಅವರು ಮಾತನಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಕುಮಟಾದ ಮಂಡಲಾಧ್ಯಕ್ಷ ಜೆ ಹೆಗಡೆ, ಮಂಜುನಾಥ್ ನಾಯ್ಕ್ ಗಿರ್ಸೊಪ್ಪ ವೇದಿಕೆಯಲ್ಲಿದ್ದರು. ಕರಾವಳಿ ಭಾಗದ ಸಹಕಾರಿ ಸಂಘಗಳ ನಿರ್ದೇಶಕರುಗಳು, ವಿಎಸ್ಎಸ್ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು, ಜಿಲ್ಲೆಯ ರೈತ ಬಾಂಧವರು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಂಸದರನ್ನ ಅದ್ದೂರಿಯಾಗಿ ಸನ್ಮಾನಿಸಿದರು. ಜಿಲ್ಲೆಯ ಅನೇಕ ವಿಎಸ್ಎಸ್ ಸಂಘಗಳ ಪರವಾಗಿ ಸಂಸದರನ್ನ ಅಭಿನಂದಿಸಲಾಯಿತು. ಸಂಸದರಿಗೆ ಅಡಿಕೆಯ ಸಿಂಗಾರ ನೀಡಿದ್ದು ವಿಶೇಷವಾಗಿ. ಅಡಿಕೆ ಮಾರಾಟ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷ ವಿಶ್ವನಾಥ್ ಹೆಗಡೆ ಕೂಜಳ್ಳಿ ಮತ್ತು ಹಿರಿಯ ಸಹಕಾರಿ ಧುರೀಣ ಪಿಎಸ್ ಭಟ್ ಉಪ್ಪೋಣಿ ಸಂಸದರನ್ನ ಅರ್ಥಪೂರ್ಣವಾಗಿ ಅಭಿನಂದಿಸಿದರು. ವಿಎನ್ ಭಟ್ ಅಳ್ಳಂಕಿ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ಉಪನ್ಯಾಸಕ ಪ್ರಶಾಂತ್ ಹೆಗಡೆ ಮೂಡಲ್ಮನೆ ನಿರೂಪಿಸಿದರು. ಎಸ್ವಿ ಹೆಗಡೆ ಭದ್ರನ್ ವಂದಿಸಿದರು. Canara plus news, Kumta.